ಆಕಾಶವಾಣಿ.
ಮಲ್ನಾಡ್ ಅಡ್ಕೆ ಮೈಸೂರ್ ವಿಳ್ಯದೆಲೆ ಬೆರೆತರೆ ಕೆಂಪು.
ಮೈಸೂರು ಬ್ರ್ಯಾಂಡ್. ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್. ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ. ಲೇಖನ ಎನ್ಎನ್ ಚಿಕ್ಕಮಾದು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ಶ್ರೀಗಂಧದ ಮರ ಸುವಾಸನೆಯುಳ್ಳ ಹಾಗೂ ಔಷಧೀಯ ಮಹತ್ವವುಳ್ಳ ಎಣ್ಣೆಯನ್ನು ಕೊಡುತ್ತದೆ. ಭಾರತದಲ್ಲಿ ಬಹಳ ಪ್ರಾಚೀನ ಕಾಲದಿಂದಲೂ ಶ್ರೀಗಂಧದ ಬಳಕೆ ಇದೆ. ಶ್ರೀಗಂಧದ ಮರವನ್ನು ಚಂದನದ ಮರವೆಂದು ಕರೆಯಲಾಗುತ್ತದೆ. ಇದರ ವೈಜ್ಞಾನಿಕ ನಾಮ ಸ್ಯಾಂಟಲಮ್ ಆಲ್ಬಮ್. ಕರ್ನಾಟಕ ರಾಜ್ಯದ ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಗಳಲ್ಲಿ ಹೇರಳವಾಗಿಯೂ, ಬೆಂಗಳೂರು, ಕೋಲಾರ, ತುಮಕೂರು ಜಿಲ್ಲೆಗಳ ಕುರುಚಲು ಕಾಡುಗಳಲ್ಲಿ ಮತ್ತು ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಸಮೀಪದಲ್ಲಿ ಕಡಿಮೆ ಪ್ರಮಾಣದಲ್ಲೂ ಬೆಳೆಯುತ್ತದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಕೆಲವು ಪ್ರದೇಶಗಳಲ್ಲೂ ಇದನ್ನು ಕಾಣಬಹುದು. ಗಂಧದ ಮರದಿಂದ ಪಡೆಯಲಾಗುವ ಸುಗಂಧಪೂರಿತ ಸಾರತೈಲವನ್ನು ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲೂ ಔಷಧೀಯವಾಗಿಯೂ ಬಳಸಿಕೊಳ್ಳಲಾಗುತ್ತಿದೆ. ಗಂಧದ ಮರ ಕಾಂಡ ಮತ್ತು ಬೇರುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲೂ, ಎಲೆ, ಕಾಯಿ ಮತ್ತಿತರ ಭಾಗಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಗಂಧದ ಎಣ್ಣೆಯನ್ನು ಅತ್ಯಧಿಕ ಪ್ರಮಾಣದಲ್ಲಿ ಪಡೆಯಲು ಚೇಗು ಭಾಗ ಕನಿಷ್ಠ 8 ಸೆಂಟಿಮೀಟರ್ ದಪ್ಪವಾದರೂ ಇರಬೇಕಾಗುತ್ತದೆ. ಈ ಗಾತ್ರಕ್ಕೆ ಬೆಳೆಯಲು ಮರಕ್ಕೆ ಸುಮಾರು 30ರಿಂದ 35 ವರ್ಷಗಳು ಬೇಕಾಗುತ್ತದೆ.
ಕರುನಾಡ ಕರುಣೆಯ ಕಡಲಿನಲ್ಲಿ, ಮೈಸೂರು ಮಮತೆಯ ಮಡಿಲಿನಲ್ಲಿ. ಅಭಿಮಾನವ ಅರಳಿಸುವ, ಅನುರಾಗವ ಹರಸಿರುವ, ಸನ್ಮಾರ್ಗದಿ ನಡೆಸಿರುವ ನಮ್ಮ ನಾಡ ಹಬ್ಬ. ಹೃನ್ಮನಗಳ ತಣಿಸಿರುವ, ಕಣ್ಮಣಿಗಳ ಬೆಳೆಸಿರುವ, ಸದ್ಭಾವವ ತೋರಿರುವ ನಮ್ಮ ದಸರಾ ಹಬ್ಬ. ಹೃನ್ಮನಗಳ ತಣಿಸಿರುವ, ಕಣ್ಮಣಿಗಳ ಬೆಳೆಸಿರುವ, ಸದ್ಭಾವವ ತೋರಿರುವ ನಮ್ಮ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ. ಕನ್ನಡದ ಸಂಭ್ರಮದ ನಾಡ ಹಬ್ಬ, ನಾಡ ದೇವತೆಯ ಸಿರಿ ದಸರಾ ಹಬ್ಬ.
ಕರ್ನಾಟಕದಲ್ಲಿ ಅಪಾರ ಪ್ರಮಾಣದ ಶ್ರೀಗಂಧ ದೊರೆಯುತ್ತಿದ್ದುದರಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರು 1916ರಲ್ಲಿ ಗಂಧದ ಎಣ್ಣೆ ಕಾರ್ಖಾನೆಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಿದರು. ಮರುವರ್ಷವೇ ಆ ಕಾರ್ಖಾನೆಯನ್ನು ಮೈಸೂರಿಗೆ ವರ್ಗಾಯಿಸಿ ಎಚ್ಡಿಕೋಟೆ ರಸ್ತೆಯಲ್ಲಿರುವ 56 ಎಕರೆ ವಿಶಾಲ ಪ್ರದೇಶದಲ್ಲಿ ಕಾರ್ಖಾನೆ ನಿರ್ಮಿಸಲಾಯಿತು. ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರದ ಅನುಮತಿ ಇಲ್ಲದೆ ಗಂಧದ ಎಣ್ಣೆ ತಯಾರಿಸುವುದನ್ನು ತಪ್ಪಿಸಿ ಸರ್ಕಾರಕ್ಕೆ ಆದಾಯವನ್ನು ತರುವ ಉದ್ದೇಶದಿಂದ ಈ ಕಾರ್ಖಾನೆ ಸ್ಥಾಪಿಸಲಾಯಿತು. ಕಾರ್ಖಾನೆಯ ಆರಂಭಿಕ ಬಂಡವಾಳ 9,68,000 ರೂಪಾಯಿಗಳು. ಇಲ್ಲಿ 250 ಜನ ಕಾರ್ಮಿಕರು ಕಾರ್ಯನಿರ್ವಹಿಸಲು ಆರಂಭಿಸಿದರು. ಗಂಧದ ಎಣ್ಣೆಯನ್ನು ತೆಗೆಯಲು ಬೇಕಾಗುವ ಎಲ್ಲಾ ರೀತಿಯ ಯಂತ್ರ ಸೌಲಭ್ಯಗಳು ಇಲ್ಲಿದ್ದು, ಇದು ಜಗತ್ತಿನ ಅತಿ ದೊಡ್ಡ ಹಾಗೂ ಸುಸಜ್ಜಿತ ಕಾರ್ಖಾನೆ ಎನಿಸಿದೆ. ಅತ್ಯಂತ ಆಧುನಿಕವಾಗಿ ಗುಣನಿಯಂತ್ರಣ ಪ್ರಯೋಗಾಲಯವೂ ಇಲ್ಲಿದೆ. ಈ ಕಾರ್ಖಾನೆಗೆ ಬೇಕಾದ ಗಂಧದ ಮರಗಳನ್ನು ಹೊರಗಿನಿಂದ ತರಲು ಇಲ್ಲಿಗೆ ವಿಶೇಷ ರೈಲ್ವೆ ಹಳಿಗಳನ್ನು ಹಾಕಿಸಲಾಗಿತ್ತು. ಮೊದಲು ವ್ಯಾಗನ್ಗಳಲ್ಲಿ ಶ್ರೀಗಂಧದ ಮರಗಳನ್ನು ಬೇರೆ ಬೇರೆ ಪ್ರದೇಶಗಳಿಂದ ತರಿಸಿಕೊಳ್ಳಲಾಗುತ್ತಿತ್ತು. ಗಂಧದ ಮರಗಳನ್ನು ಮೊದಲು ವಿದ್ಯುತ್ ಕೊಡಲಿಯಿಂದ ಸಣ್ಣ ಸಣ್ಣ ಚಕ್ಕೆಗಳಾಗಿಯೂ ಅನಂತರ ಚಿಕ್ಕ ಚಿಕ್ಕ ಬಿಲ್ಲೆಗಳಾಗಿಯೂ ಮಾಡಿ ಆನಂತರ ಯಂತ್ರದ ಸಹಾಯದಿಂದ ಪುಡಿ ಮಾಡಲಾಗುತ್ತದೆ. ಹೀಗೆ ತಯಾರಿಸಿದ ಪುಡಿಯನ್ನು ಭಟ್ಟಿ ಇಳಿಸುವ ಅನೇಕ ಪಾತ್ರೆಗಳಿಗೆ ಹಾಕಿ ಆವಿಷ್ಕರಣಕ್ಕೆ ಒಳಪಡಿಸಿ ಈ ವಿಧಾನದಿಂದ ಪುಡಿಯಲ್ಲಿರುವ ಎಣ್ಣೆಯನ್ನು ಬೇರ್ಪಡಿಸಲಾಗುತ್ತದೆ. ತೈಲ ಮಿಶ್ರಿತ ಆವಿಯನ್ನು ಸಾಂದ್ರೀಕರಣ ಯಂತ್ರಗಳಿಗೆ ಹಾಯಿಸಲಾಗುತ್ತದೆ. ಅಲ್ಲಿ ನೀರಿನ ಆವಿ ಮತ್ತು ಎಣ್ಣೆಯ ಆವಿ ತಣ್ಣಗಾಗಿ ಅವುಗಳ ಮಿಶ್ರಣ ಸಂಗ್ರಹ ಪಾತ್ರೆಯಲ್ಲಿ ಶೇಖರವಾಗುತ್ತದೆ. ಮಿಶ್ರಣದಲ್ಲಿನ ಎಣ್ಣೆಯ ಭಾಗ ಮೇಲೆ ತೇಲುತ್ತಿರುತ್ತದೆ. ಆಗಿಂದಾಗ್ಗೆ ಈ ಭಾಗವನ್ನು ಮಾತ್ರ ಬೇರೆ ತೆಗೆದು ನಿರ್ವಾತ ಪಾತ್ರೆಯಲ್ಲಿ ಕಾಯಿಸಿ, ಶೋಧಿಸಿ ಶುದ್ಧಿ ಮಾಡಲಾಗುವುದು. ತದನಂತರ ಶುದ್ಧಿ ಮಾಡಿದ ಎಣ್ಣೆಯನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷಿಸಿ ಗುಣಗಳೆಲ್ಲ ಸರಿಕಂಡು ಬಂದ ನಂತರ ಮಾರಾಟಕ್ಕೆ ಬೇಕಾದ ಡಬ್ಬಿಗಳಲ್ಲಿ ತುಂಬಿ ಮಾರುಕಟ್ಟೆಗೆ ಟ್ರೇಡ್ಮಾರ್ಕ್ ಸರ್ಟಿಫಿಕೇಟ್ನೊಡನೆ ರವಾನಿಸಲಾಗುತ್ತದೆ. ಗಂಧದ ಎಣ್ಣೆ ನಸು ಹಳದಿ ಬಣ್ಣದ ಇಲ್ಲವೇ ಬಣ್ಣವಿಲ್ಲದ ಸ್ನಿಗ್ಧ ದ್ರವ ಇದು. ತುಂಬ ಸುವಾಸನೆಯೂ ಕಟುರುಚಿಯಾಗಿಯೂ ಇರುತ್ತದೆ. ಆಲ್ಕೋಹಾಲ್ನಲ್ಲಿ ಇದು ಕರಗುತ್ತದೆ. ಗಂಧದ ಎಣ್ಣೆ ಹಲವಾರು ಬಗೆಯ ಆಲ್ಕೋಹಾಲುಗಳು ಮತ್ತು ಅವುಗಳ ಆಲ್ಡಿಹೈಡುಗಳ ಮಿಶ್ರಣ. ಇವುಗಳಲ್ಲೆಲ್ಲ ಅತಿ ಪ್ರಮುಖವಾದುದು ಸ್ಯಾಂಟಲಾಲ್ ಎಂಬ ಆಲ್ಕೋಹಾಲ್. ಇದು ಸುಮಾರು 90%ಕ್ಕಿಂತಲೂ ಹೆಚ್ಚಿನ ಪರಿಮಾಣದಲ್ಲಿದೆ. ಗಂಧದೆಣ್ಣೆಯ ಗುಣಮಟ್ಟಕ್ಕೆ ಇದೇ ಕಾರಣ. ಸ್ಯಾಂಟಲಾಲ್ ಆಲ್ಫಾ ಮತ್ತು ಬೀಟಾ ಎಂಬ ಎರಡು ಬಗೆಗಳನ್ನು ಒಳಗೊಂಡಿದೆ. ಗಂಧದ ಎಣ್ಣೆಯಲ್ಲಿನ ಮಿಕ್ಕ ವಸ್ತುಗಳ ಪೈಕಿ ಮುಖ್ಯವಾದವುಗಳೆಂದರೆ ಸ್ಯಾಂಟಲೋನ್, ಸ್ಯಾಂಟನಾಲ್ ಮತ್ತು ಸ್ಯಾಂಟೀನ್.
ಜಗತ್ತಿನಲ್ಲಿ ಉತ್ಪಾದನೆಯಾಗುವ ಗಂಧದ ಎಣ್ಣೆಯಲ್ಲಿ ಬಹುಪಾಲು ಭಾರತದ್ದೇ ಆಗಿದೆ. ಅದರಲ್ಲೂ ಅರ್ಧದಷ್ಟು ಗಂಧದ ಎಣ್ಣೆ ಮೈಸೂರಿನಲ್ಲಿ ಉತ್ಪಾದನೆಗೊಂಡಿದ್ದು, ಇದರಲ್ಲಿ 60%ರಷ್ಟು ಎಣ್ಣೆ ಹೊರದೇಶಗಳಿಗೆ, ಮುಖ್ಯವಾಗಿ America, England, France, Switzerland, Italy, Japan, Australia ಮತ್ತು ಜರ್ಮನಿಗಳಿಗೆ ರಫ್ತಾಗುತ್ತದೆ. 1970ರ ದಶಕದಲ್ಲಿ ಮೈಸೂರಿನಿಂದ ಅಲ್ಪ ಪ್ರಮಾಣದಲ್ಲಿ ಅಮೆರಿಕಕ್ಕೆ ಗಂಧದ ಮರ ರವಾನೆಯಾಗುತ್ತಿತ್ತು. ಮೂರನೆಯ ಪಂಚವಾರ್ಷಿಕ ಯೋಜನಾವಧಿಯಲ್ಲಿ ಮೈಸೂರು ಗಂಧದ ಎಣ್ಣೆ ಕಾರ್ಖಾನೆಯ ವಾರ್ಷಿಕ ಉತ್ಪಾದನೆಯನ್ನು 1 ಲಕ್ಷ ಪೌಂಡ್ನಿಂದ 14 ಲಕ್ಷ ಪೌಂಡ್ವರೆಗೆ ಹೆಚ್ಚಿಸಿಕೊಂಡಿತು. 1986ರಲ್ಲಿ 212 ಜನ ಕಾರ್ಮಿಕರು ಕಾರ್ಯನಿರ್ವಹಿಸುತ್ತಿದ್ದು, ವಾರ್ಷಿಕವಾಗಿ 60 ಟನ್ಗಳ ಗಂಧದೆಣ್ಣೆಯನ್ನು ಉತ್ಪಾದಿಸಲಾಗುತ್ತಿತ್ತು. ಅತ್ಯಂತ ಸುಗಂಧಪೂರಿತ ಮರವನ್ನು ಮತ್ತು ಅತಿ ಮುಖ್ಯವಾದ ಸಾರತೈಲವನ್ನು ಕೊಡುವುದರಿಂದ ಗಂಧದ ಮರ ಬಹು ಬೆಲೆ ಬಾಳುವ ವೃಕ್ಷವಾಗಿದ್ದು, ರಾಜ್ಯದಲ್ಲಿ ಎಲ್ಲೇ ಬೆಳೆದರೂ ಇದು ಸರ್ಕಾರದ ಸ್ವತ್ತೇ ಆಗಿದ್ದುದರಿಂದ ಮತ್ತು ಸರ್ಕಾರದ ಅನುಮತಿ ಇಲ್ಲದೆ ಇದನ್ನು ಕತ್ತರಿಸುವುದನ್ನು, ಸಾಗಿಸುವುದನ್ನು, ಕೆತ್ತನೆ ಕೆಲಸಗಳಿಗೆ ಉಪಯೋಗಿಸುವುದನ್ನು ಮತ್ತು ಇದರಿಂದ ಎಣ್ಣೆಯನ್ನು ಹೊರತೆಗೆಯುವುದನ್ನು ನಿಷೇಧಿಸಲಾಗಿತ್ತು. ಅರಣ್ಯ ತಿದ್ದುಪಡಿ ಕಾಯ್ದೆ 2011ರ ಸೆಕ್ಷನ್ 108ರ ಪ್ರಕಾರ ರೈತರ ಜಮೀನಿನಲ್ಲಿ ಇರುವ ಶ್ರೀಗಂಧದ ಮರ ಜಮೀನಿನ ಮಾಲೀಕನ ಸ್ವತ್ತು ಎಂದು ಪರಿಗಣಿಸಲ್ಪಡುತ್ತದೆ. ಹೀಗಾಗಿ ರೈತರು ಯಾವುದೇ ಆತಂಕ ಇಲ್ಲದೆ ಶ್ರೀಗಂಧ ಬೆಳೆಯಬಹುದು. ಈಗ ಕಾರ್ಖಾನೆಯಲ್ಲಿ ಅಲ್ಪ ಪ್ರಮಾಣದ ಕಾರ್ಮಿಕರಿದ್ದಾರೆ. ಶ್ರೀಗಂಧದ ಮರಗಳನ್ನು ಬೆಳೆಸುವಂತೆ ಈಗ ಕಾರ್ಖಾನೆಯೇ ರೈತರಿಗೆ ಉತ್ತೇಜನ ನೀಡುತ್ತಿದೆ. ರೈತರ ಜೊತೆ ಒಪ್ಪಂದ ಮಾಡಿಕೊಂಡಿದ್ದು, ಅದರ ಪ್ರಕಾರ ಮರಗಳ ಪಾಲನೆಯನ್ನು ಕಾರ್ಖಾನೆ ಮಾಡುತ್ತದೆ. ಕೆಎಚ್ಡಿಸಿ ಮತ್ತು ಕೆಎಸ್ಡಿಎಲ್ ಸಂಸ್ಥೆಗಳು ಸೇರಿ ಶ್ರೀಗಂಧ ಬೆಳೆಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವೆ. ಶ್ರೀಗಂಧ ಬೆಳೆಸಲು ರಾಜ್ಯ ಔಷಧೀಯ ಸಸ್ಯಗಳ ಪ್ರಾಧಿಕಾರದ ಮೂಲಕ ಮತ್ತು ತೋಟಗಾರಿಕಾ ಇಲಾಖೆಯ ಮೂಲಕ ರಾಜ್ಯ ಸರ್ಕಾರ ಸಬ್ಸಿಡಿ ನೀಡುತ್ತದೆ. ಶ್ರೀಗಂಧ ಬೆಳೆಯುವವರಿಗೆ ರಾಷ್ಟ್ರೀಕೃತ ಬ್ಯಾಂಕ್ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಿಂದ ಗರಿಷ್ಠ 30 ಲಕ್ಷದವರೆಗೆ ಸಾಲ ದೊರೆಯುತ್ತದೆ.
ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ. ಲೇಖನ ಎನ್ಎನ್ ಚಿಕ್ಕಮಾದು.
Mysuru Brand. ಮನಸೂರೆಗೊಳ್ಳುವ ಮೈಸೂರಿನ ವಿಶೇಷತೆಗಳು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.